Heroor B ಗ್ರಾಮದಲ್ಲಿ ಶ್ರೀ ಹುಲಿಕಂಠೇಶ್ವರ ಜಾತ್ರಾ ಮಹೋತ್ಸವ ನಾಳೆಯಿಂದ ಅದ್ದೂರಿಯಾಗಿ ಪ್ರಾರಂಭ. ಕಲಬುರಗಿ, ಮಾರ್ಚ್ 28, 2025. ಕಲಬುರಗಿ ಜಿಲ್ಲೆಯ ಕಲಬುರಗಿ ತಾಲೂಕಿನ ಸುಕ್ಷೇತ್ರ ಹೇರೂರ ಬಿ ಗ್ರಾಮದಲ್ಲಿ ಹುತ್ತಿನೊಳಗೆ ಹುಟ್ಟಿದ ಶ್ರೀ ಹುಲಿಕಂಠೇಶ್ವರ ಜಾತ್ರಾ ಮಹೋತ್ಸವ ನಾಳೆಯಿಂದ ಅದ್ದೂರಿಯಾಗಿ ಪ್ರಾರಂಭಗೊಳ್ಳಲಿದೆ. ಈ ಮಹೋತ್ಸವವು ಸತತ 5 ದಿನಗಳ ಕಾಲ ವಿವಿಧ ಧಾರ್ಮಿಕ ಮತ್ತು ಸಾಂಸ್ಕೃತಿಕ ಕಾರ್ಯಕ್ರಮಗಳೊಂದಿಗೆ ನಡೆಯಲಿದೆ. ಜಾತ್ರಾ ಮಹೋತ್ಸವದ ಪ್ರಮುಖ ಕಾರ್ಯಕ್ರಮಗಳು: ಮಾರ್ಚ್ 29, 2025 ಸಂಜೆ 4 ಗಂಟೆಗೆ ಊರಿನ ಪ್ರಮುಖ ಬೀದಿಗಳಲ್ಲಿ ಡೊಳ್ಳು ಕುಣಿತ ಹಾಗೂ ವಾದ್ಯ ವೈಭವದೊಂದಿಗೆ ಪಲ್ಲಕ್ಕಿ ಉತ್ಸವ ಮೆರವಣಿಗೆ. ರಾತ್ರಿ 12 ಗಂಟೆಗೆ ವಿಶೇಷ ಹೇಳಿಕೆ ಕಾರ್ಯಕ್ರಮ. ಮಾರ್ಚ್ 30, 2025 ಸಂಜೆ ಸ್ವರ ಸಿಂಚನ ಕಲಾ ತಂಡದಿಂದ ಹಾಸ್ಯ ರಸಮಂಜರಿ ಕಾರ್ಯಕ್ರಮ. ರಾತ್ರಿ ಡೊಳ್ಳಿನ ಪದಗಳ ಕಾರ್ಯಕ್ರಮ. ಮಾರ್ಚ್ 31, 2025 ಬೆಳಗ್ಗೆ 10ರಿಂದ ಮಧ್ಯಾಹ್ನ 3 ಗಂಟೆಯವರೆಗೆ ಧರ್ಮಸಭೆ, ಸಂಗೀತ ಕಾರ್ಯಕ್ರಮ, ಗಾನ ಕೋಗಿಲೆ ಪುಟ್ಟರಾಜ ಗವಾಯಿಗಳ ಶಿಷ್ಯರ ವೃಂದದಿಂದ ಭಕ್ತಿ ಸಂಗೀತ. ಸಂಜೆ 4 ಗಂಟೆಗೆ ಜಂಗಿ ಪೈಲ್ವಾನರಿಂದ ಕುಸ್ತಿ ಪ್ರದರ್ಶನ. ಏಪ್ರಿಲ್ 1, 2025 ಜಿಲ್ಲಾ ಮಟ್ಟದ ರೈತರ ತರಬಂಡಿ ಸ್ಪರ್ಧೆ. ಮಾರ್ಚ್ 29, 2025ರಿಂದ ಏಪ್ರಿಲ್ 2, 2025ರವರೆಗೆ ರೈತರ ಅಚ್ಚುಮೆಚ್ಚಿನ ದನಗಳ ಜಾತ್ರೆ. ಜಾತ್ರಾ ಮಹೋತ್ಸವದ ಬಗ್ಗೆ ಪ್ರತಿಕ್ರಿಯೆ. ದೇವಸ್ಥಾನ ಸಮಿತಿಯ ಅಧ್ಯಕ್ಷ ಮಲ್ಲಿಕಾರ್ಜುನ್ ಕ್ಯಾಸ ಮಾತನಾಡಿ, ಈ ಬಾರಿ ಜಾತ್ರಾ ಮಹೋತ್ಸವವನ್ನು ಹೆಚ್ಚಿನ ವೈಭವದೊಂದಿಗೆ ಆಯೋಜಿಸಲಾಗಿದೆ. ಧಾರ್ಮಿಕ ಹಾಗೂ ಸಾಂಸ್ಕೃತಿಕ ಕಾರ್ಯಕ್ರಮಗಳ ಮೂಲಕ ಭಕ್ತರಿಗೆ ಆಧ್ಯಾತ್ಮಿಕ ಅನುಭವ ನೀಡುವ ಉದ್ದೇಶ ನಮ್ಮದು ಎಂದರು.
ನಮ್ಮ ಹೇರೂರ್ ಬಿ ಗ್ರಾಮದಲ್ಲಿ, ಹೇರೂರ್ ಬಿ ಗ್ರಾಮ, ಗುಲ್ಬರ್ಗ, ಕಲಬುರಗಿ ಜಿಲ್ಲಾ, ಕಲಬುರಗಿ ತಾಲೂಕ, ಫರಹತಾಬಾದ್ ಹುಬ್ಳಿ, ಹೇರೂರ್ ಬಿ ಗ್ರಾಮ. ಪ್ರತಿ ವರ್ಷ ಉಗಾದಿ ಅಮಾವಾಸ್ಯೆ ದಿನ, ಈಗ ನಾಳೆ 29 ತಾರೀಕು ಪಲ್ಲಕ್ಕಿ ಮೆರವಣಿಗೆ ಆಗ್ತದೆ. ಮತ್ತು ರಾತ್ರಿ 12 ಗಂಟೆಗೆ ಹೇಳಿಕೆ ಕಾರ್ಯಕ್ರಮ ಆಗ್ತವೆ. ಮತ್ತು ಆಮೇಲೆ ಮರುದಿವಸ ರಸಮಂಜರಿ ಕಾರ್ಯಕ್ರಮ ಆಗಿರ್ತದೆ ರಾತ್ರಿ. ಮತ್ತು 31 ತಾರೀಕು ಇಲ್ಲ, ಪೈಲ್ವಾನ್ ಕುಸ್ತಿ ಮತ್ತು ಧರ್ಮಸಭೆ. ಇಲ್ಲಿ ಶಾಸಕರು ಎಂ.ವೈ. ಪಾಟೀಲ್ afzalpur ಇವರು ಕೂಡ ಉದ್ಘಾಟಕರು ಆಗಿರ್ತಾರೆ. ಮತ್ತು ಮಾಜಿ ಸಚಿವರು ಮಾಲಿಕ ಗುತ್ತೇದಾರ್ ಅವರು ಬರ್ತಾ ಇದ್ದಾರೆ. ಮತ್ತು ಇಲ್ಲೆಲ್ಲ ಕಾಂಗ್ರೆಸ್ ಮುಖಂಡರು ಬರ್ತಾರೆ. ಅವ್ರು ನಿತಿನ್ ಗುತ್ ಅವ್ರು 31 ತಾರೀಕು ಕರಿಬಂಡನೆ ಉದ್ಘಾಟನೆ ಮಾಡ್ತಾರೆ ನಿತಿನ್ ಗುತ್ತೇದಾರ್ ಅವರು, ಮಾಜಿ ಜಿಲ್ಲಾ ಪಂಚಾಯತ್ ಅಧ್ಯಕ್ಷರು ಅವರು. ಶಿವಕುಮಾರ್ ನಾಟಿಕರಣ್ಣ ಅವರು 31 ತಾರೀಕು ಅವರು ಕರಿಬಂಡಿ ಉದ್ಘಾಟನೆ ಮಾಡ್ತಾ ಇದ್ದಾರೆ. ಈ ತರ ಅತಿ ವಿಜೃಂಭಣೆಯಿಂದ ಆಗ್ತದೆ ಮತ್ತು ಎತ್ತುಗಳ ಜಾತ್ರೆ ಆಗ್ತದೆ ಊರೊಳಗೆ. ಬಹಳಷ್ಟು ದೂರ ದೂರದಿಂದ ಎತ್ತುಗಳು ಬರ್ತಾ ಇದ್ದಾವೆ.
ಸುತ್ತಮುತ್ತ ಗ್ರಾಮಸ್ಥರು ಎಲ್ಲರೂ ಬಂದು ನಮ್ಮ ಊರಿನ ಜಾತ್ರೆ, ಜಾತ್ರಾ ಮಹೋತ್ಸವ ಅಂಗವಾಗಿ ಬಂದು ಸ್ವೀಕರಿಸ್ಬೇಕಂತ ನಾವು ಹೇಳ್ಕೊತಿದ್ವಿ.
ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಶ್ರೀ ಹುಲಿಕಂಠೇಶ್ವರ ಜಾತ್ರಾ ಹಮ್ಮಿಕೊಂಡ ಸಲುವಾಗಿ ಇಲ್ಲಿ ಕಾರ್ಯಕ್ರಮಗಳು ಏನೇನವ ಒಂದು ವಿವರಣೆಗಳು ಇವತ್ತು ಚಾನಲ್. ನಾಳೆ 29 ತಾರೀಕು ಪಲ್ಲಕ್ಕಿ ಮಹೋತ್ಸವ 4 ಗಂಟೆಗೆ. ಅದು ಆದ ನಂತರ ಧರ್ಮಸಭೆ ಕಾರ್ಯಕ್ರಮ 10 ಗಂಟೆಗೆ. ಸಾಯಂಕಾಲ 3 ಗಂಟೆಯಿಂದ ಕುಸ್ತಿಗಳು ನಡೀತಾವ. ಅದು ಆದ ನಂತರ 2 ತಾರೀಕು ತೆರೆಬಂಡಿ ಸ್ಪರ್ಧೆ ಇದೆ. ಜಿಲ್ಲಾ ಮಟ್ಟದ ತೆರೆಬಂಡಿ ಸ್ಪರ್ಧೆ ಇದೆ. ಇನ್ನೂ ಅನೇಕ ಕಾರ್ಯಕ್ರಮಗಳು ಈ ಹೇರೂರು ಗ್ರಾಮದಲ್ಲಿ ಸತತವಾಗಿ ನಡೆಸ್ಕೊಂಡು ಬಂದಿರ್ತಾರೆ. ಆಯ್ತು, ದನಗಳ ಜಾತ್ರೆಗಳಿವೆ. ದನಗಳು ಹೆಚ್ಚಿನ ಸಂಖ್ಯೆಯಲ್ಲಿ ದನಗಳು ಬರ್ತಾ ಇದ್ದಾವೆ. ದನಗಳ ಜಾತ್ರೆ ಅಪಾರವಾಗಿ ನಡೆಸ್ಕೊಂಡು ಬಂದಿದ್ರು. ಅದಕ್ಕೆ ತಾವೆಲ್ಲರೂ ಈ ಜಾತ್ರೆಗೆ ಶೋಭೆ ತಂದು ಯಶಸ್ವಿ ಮಾಡಿಕೊಡ್ಬೇಕಂತೇಳಿ ತಮ್ಮಲ್ಲಿ ವಿನಂತಿ ಪೂರ್ವಕವಾಗಿ ಕೇಳ್ಕೊಳ್ಳಿ.
ಯಾವ್ಯಾವ ರಾಜಕೀಯ ನಾಯಕರು, ಗಣ್ಯ ವ್ಯಕ್ತಿಗಳು ಭಾಗವಹಿಸಿದ್ದಾರೆ?
ಎಂ.ಒ. ಪಾಟೀಲ್ ಅವ್ರು ಬರ್ತಾರೆ. ನಮ್ಮ afzalpur ಶಾಸಕರು ಎಂ.ಒ. ಪಾಟೀಲ್ ಅವ್ರು ಬರ್ತಾರೆ. ಮತ್ತು ಅನೇಕ ಮಾಲಿಕೆ ಗುತ್ತೇದಾರ್ ಸಾಹೇಬರು ಬರ್ತಾರೆ. ಅರುಣ್ ಕುಮಾರ್ ಪಾಟೀಲ್ ಅವರು ಬರ್ತಾ ಇದ್ದಾರೆ. ಮತ್ತು ನಮ್ಮ ನಿತಿನ್ ಮಾಲಕರು ಗುತ್ತೇದಾರ್ ಅವರು ಬರ್ತಾ ಇದ್ದಾರೆ. ಮತ್ತು ಇನ್ನೂ ಅನೇಕ ಲೀಡರ್ಸ್ಗಳು ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗ್ತಾರೆ.
ಬಂದ ಭಕ್ತಾದಿಗಳಿಗೆ ಯಾವ ತರ ಪ್ರಸಾದ ವ್ಯವಸ್ಥೆ ಮಾಡ್ರಿ ನೀವು?
ಪ್ರಸಾದ ಅದ ರೀ. ಬಂದ್ ಭಕ್ತಾದಿಗಳು ಎಲ್ಲಾ ತರ ಪ್ರಸಾದ ಅದ. ಎಲ್ಲಾ ತರ ಪ್ರಸಾದ ಅದ. ಇಲ್ಲ, ಪ್ರಸಾದ ಅದ ರೀ, ಎಲ್ಲಾ ತರ ಪ್ರಸಾದ. ಮಠಾಧೀಶರು ಬರ್ತಾರೆ. ಗುಡ್ಡೂರು ಮಹಾಂತ ಶಿವಾಚಾರ್ಯರು ಬರ್ತಾರೆ. ಚಿನ್ನಮಗೇರಿ, ಬಳಗುಂದಿ.
ಈ ಸಂದರ್ಭದಲ್ಲಿ ಸಿದ್ದಪ್ಪ ಪೂಜಾರಿ, ರೇವಣಸಿದ್ದ ಪೂಜಾರಿ, ಬಾಬುರಾಯ್ ಪೂಜಾರಿ, ಶೇಖಪ್ಪ ಪೂಜಾರಿ, ಹುಲಿಯಪ್ಪ ಪೂಜಾರಿ, ಬೀರಪ್ಪ ನೆಲೋಗಿ, ಮಲ್ಲಿಕಾರ್ಜುನ್ ಕ್ಯಾಸರ್, ಮುತ್ತುಗೌಡ ಪೊಲೀಸ್ ಪಾಟೀಲ್, ಸೈಯದ್ ಸಾಬ್ ಮುಲ್ಲಾ, ಸುಭಾಷ್ ಜೂಚೆ, ಸೂರ್ಯಕಾಂತ್ ಸಾಂಬೆ, ಕಂಠಾಯ ಕಿರೆ ಸಾವಳಗಿ, ಹುಲೆಪ್ಪ ಮಾಳಗಿ, ಮಲ್ಲಿನಾಥ ಸಾಂಬಾ, ಭೀಮರಾಯ ಬಗಲೂರ ಸೇರಿದಂತೆ ಊರಿನ ಹಲವರು ಜಾತ್ರಾ ಮಹೋತ್ಸವದ ಪೂರ್ವ ಸಿದ್ಧತೆಯಲ್ಲಿ ಪಾಲ್ಗೊಂಡರು. ವರದಿ ಇಮ್ರಾನ್ ಮನಿಯಾರ, afzalpur.